JOURNEY OF ಬೆಳ್ಳಿ ಪ್ರೊಡ್ಯೂಸರ್ ಮಾತಾಡ್ತಾ ಇದ್ದೀನಿ. ನಮ್ಮ ಡೈರೆಕ್ಟರ್ ಬಂದು ಗೌರಿ ಶ್ರೀನಿವಾಸ್ ಅಂತ ಇಲ್ಲಿದ್ದಾರೆ. ಮುಖ್ಯ ಪಾತ್ರ ಮೈನ್ ಆರ್ಟಿಸ್ಟ್, ಚೈಲ್ಡ್ ಆರ್ಟಿಸ್ಟ್ ಸಮನ್ವಯ ಅಂತ ಹೇಳಿ. ಸೊ ಈ ಸಿನಿಮಾ ಒಂದು ಪ್ಯಾಟ್ರಿಯಾಟಿಕ್ ಸಬ್ಜೆಕ್ಟಲ್ಲಿ ಮಾಡಿದ್ದೇವೆ. ತುಂಬ ಅದ್ಭುತವಾಗಿ ಬಂದಿದೆ. ಈ ಥರ ಸಿನಿಮಾ ಇಷ್ಟವರೆಗೆ ಯಾರು ಮಾಡಿರಲಿಲ್ಲ. ಸೊ ಇದಕ್ಕೆ 10ಕ್ಕಿಂತ ಹೆಚ್ಚು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅವಾರ್ಡ್ ಬಂದಿದೆ. ಸೊ ಇನ್ನೂ ಬರಲಿಕ್ಕಿದೆ. So state award, national award expect ಮಾಡ್ತಾ ಇದ್ದೇವೆ. ನಮ್ಮ ಕಡೆಯಿಂದ ಮಾಡೋದೆಲ್ಲ ಮಾಡಿದ್ದೇವೆ. ಇನ್ನೆಲ್ಲ ನಿಮ್ಮ ಪತ್ರಕರ್ತರ ಕೈಯಲ್ಲಿದೆ. ನಿಮ್ಮದೇ ಸಿನಿಮಾ ಅಂತ ನೆನೆಸಿ ಇದನ್ನು ಗೆಲ್ಲಿಸಿಕೊಡ್ಬೇಕು. ನಮ್ಮನ್ನು ಪ್ರೋತ್ಸಾಹಿಸಿ, ಹರಸಿ ಗೆಲ್ಲಿಸಿಕೊಡಿ. ಮಹೇಂದ್ರ ಕುಮಾರ್ ಅಂತೇಳಿ ಮಂಗಳೂರಿಂದ. ಆ ತುಳು ಫಿಲ್ಮ್ ಫಸ್ಟಿಗೆ ತುಳು ಫಿಲ್ಮ್ ಮಾಡಿದ್ದೆ. ಇವಾಗ ಕನ್ನಡ ಫಿಲ್ಮ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೇನೆ.
ಮಕ್ಕಳಲ್ಲಿ ಆಗೋದು. ಬೇರೆ ಫೈಟ್ ಥರ ಇದರಲ್ಲಿ.
ಫೈಟ್ ಮಾಸ್ಟರ್ ಯಾರಿಲ್ಲ ಇದಕ್ಕೆ?
ಇಲ್ಲ, ಫೈಟ್ ಮಾಸ್ಟರ್ ಥರ ಇಲ್ಲ ಸರ್ ಇದಕ್ಕೆ. ಈ ಫಿಲಮಲ್ಲಿ ಒಂದು ಪೇಟ್ರಿಯಾಟಿಕ್ ಫೀಲ್ ಬರುತ್ತೆ. ಒಂದು ಮಗು ಹೇಗೆ ಒಂದು ರಿಯಲೈಸೇಷನ್ ಫೇಸ್ ಹೋಗಿ ಒಂದು ಪೇಟ್ರಿಯಾಟಿಸಮ್ ಬಗ್ಗೆ ಹೇಗೆ ಜಾಗೃತಿ ತಂದ್ಕೊಂಡು ಹೇಗೆ ಪೇಟ್ರಿಯಾಟಿಕ್ ಫೀಲ್ನ ತಂದ್ಕೊಳ್ಳುತ್ತೆ ಅನ್ನೋದು, ಆ ರಾಷ್ಟ್ರಭಕ್ತಿ ಭಾವನೆ ತುಂಬ ಸ್ಟ್ರಾಂಗ್ ಆಗಿದೆ ಈ ಫಿಲಮಲ್ಲಿ.
ಸೊ
ಏನಂದ್ರೆ ಮಗು ತಂದೆ ಬರ್ತಾರೆ ಅಂತ ಕಾಯ್ತಾ ಇರ್ತದೆ. ತಂದೆ ಬರುದಿಲ್ಲ, ಲೇಟ್ ಆಗ್ತದೆ. ಸೊ ತುಂಬ ಫೀಲಿಂಗ್ಸ್ ಇರ್ತದೆ ಮಗುವಿಗೆ. ನಾನು ಬರ್ತಾನ ಇಲ್ಲ, ಬರ್ತಾನೆ ಇಲ್ಲ, ಆ ಥರ. ತಾಯಿ, ಅಜ್ಜಿ ಅವ್ರ ಹತ್ರ ಗಲಾಟೆ ಆಗೋದು, ಅವರಿಗೆ ಇದಿರುವುದಿಲ್ಲ, ಒಂಥರ ಪೀಸ್ ಆಫ್ ಮೈಂಡ್ ಇರುವುದಿಲ್ಲ ಮಗುವಿಗೆ. ಸೊ ತಂದೆ ಬರ್ತಾರೆ ಬರ್ತಾರೆ ಹೇಳುವಾಗ ಇವರಿಗೆ ಅವರ ಮೇಲೆ ದ್ವೇಷ ಆಗಿರ್ತದೆ. ಬಂದಾಗ ಅವ್ರ ಹತ್ರ ಮಾತಾಡಿಸೋದಿಲ್ಲ, ಆ ಥರ ಆಗ್ತದೆ. ಲಾಸ್ಟಿಗೆ ಕೊನೆಗೆ ಇವರಿಗೆ ಅವ್ರ ತಂದೆ ಒಂದು ಕಡೆ ಇದಾಗಿತ್ತು, ಲ್ಯಾಂಡ್ ಇದಾಗಿ ಲ್ಯಾಂಡ್ ಸ್ಲೈಡ್ ಆಗಿರ್ತದೆ. ಅಲ್ಲಿ ಹೋಗ್ಬಿಟ್ಟು ಇವರು ಬಚಾವ್ ಮಾಡಿರ್ತಾರೆ, ತುಂಬ ಜನ ಸೇವ್ ಮಾಡಿರ್ತಾರೆ. ಸೊ ಅದು ಟಿವಿಯಲ್ಲಿ ಬರ್ತದೆ. ಅದು ಗೊತ್ತಾಗ್ಬಿಟ್ಟು ಇವರು ಸ್ಕೂಲ್ ಟೀಚರ್ ಅವರು ಬಂದು ಅವ್ರನ್ನ ಗೆಸ್ಟ್ ಆಗಿ ಕರೀತಾರೆ. ಹಾಗೆ ಇವರಿಗೆ ಗೊತ್ತಾಗ್ತದೆ ನನ್ನ ತಂದೆ ಎಷ್ಟು ದೊಡ್ಡ ಜನ ಅಂತೇಳಿ. ಹಾಗೆ
ಎಮೋಷನಲ್ ಕಂಟೆಂಟ್.
ಪ್ರೀತಿ ಬರುವಾಗ ತಂದೆ ಕಾಲ್ ಬರ್ತಾ ಹೋಗ್ತಾರೆ. ಇವರಿಗೆ ಇದಾಗಲಿಲ್ಲ. ಕೊನೆಗೆ ಎಂಡಿಂಗಲ್ಲಿ ಸ್ಕೂಲ್ನಲ್ಲಿ ಟೀಚರ್ ಕೇಳ್ತಾರೆ, ದೊಡ್ಡವರಾದ್ಮೇಲೆ ಏನಾಗ್ತೀರ ಅಂತ. ಎಂಡಿಂಗ್ ಹೇಳ್ತಾರೆ. ಸೊ ಎಲ್ಲರೂ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಇವಳು ಮಾತ್ರ ಮಿಲ್ಟ್ರಿ ಸೇರ್ತಾರೆ.
ಸರ್, ಎಲ್ಲ ಥರ ಫಿಲಮ್ ಡೈರೆಕ್ಷನ್ಗೆ ನಾನು ಒಪ್ಕೊಂಡಿದ್ದೀನಿ, ಆ ಥರ ಇಲ್ಲ. ಇದೊಂದು ಒಳ್ಳೆ ಕಥೆ ಬಂತು ನನ್ನ ಮನಸ್ಸಿಗೆ. ಸೊ ಈ ಕಥೆ ಇದು ಚಿಲ್ಡ್ರನ್ಸ್ ಫಿಲಮ್ ಸಬ್ಜೆಕ್ಟ್ ಆಯಿತು. ಸೊ ಹಾಗಾಗಿ ಈ ಕಥೆ ಡೆವಲಪ್ ಮಾಡಿದೆ.
ನನಗೆ ಇವ್ರು ಕತೆ ಹೇಳುವಾಗ ಅರ್ಧ ಎಂಡಿಂಗ್, ಅರ್ಧ ಕತೆ ಹೇಳುವಾಗ ಎಂಡಿಂಗ್ ಹೇಳಿದ್ರು. ಅಲ್ಲಿಗೆ ನಿಲ್ಲಿಸಿದ್ದೆ. ನಾನು ನಾಳೆ ಅಡ್ವಾನ್ಸ್ ಕೊಡ್ತೇನೆ ಅಂತ ಹೇಳಿ.
ಆಲ್ಮೋಸ್ಟ್ ಡಾಕ್ಯುಮೆಂಟರಿ ಮೂವಿ ತರ ಇರುತ್ತೆ.
ಇಲ್ಲ ಸರ್, ಇದು ಸರ್, ನಿನ್ನೆ ನಾವು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದೇವೆ, ದೊಡ್ಡ ಸ್ಕ್ರೀನಲ್ಲಿ ನಿನ್ನೆ ನೋಡಿದ್ದೇವೆ ನಾವು.
ಕಂಪ್ಲೀಟ್.
ಇದು ಪಕ್ಕಾ ಜನರಿಗೆ ಲೈಕ್ ಆಗ್ತದೆ ಸರ್. ನಮಗೂ ಕೂಡ ಫಸ್ಟಿಗೆ ಆ ಥರ ಡೌಟ್ ಇತ್ತು. ಇದು ದೊಡ್ಡ ಸ್ಕ್ರೀನಲ್ಲಿ ನೋಡುವಾಗ 1 ಡೇಸ್ ಬಂತು ಸರ್.
Award targeted film.
ಅವಾರ್ಡ್ಸ್ಗೆ ಇಲ್ಲ ಸರ್.
ಮಾಡಿರೋ ಫಿಲ್ಮು.
ಅವಾರ್ಡ್ಗೋಸ್ಕರ ತೆಗೆದಲ್ಲ ಸರ್, ಸ್ಟೋರಿ ಅಷ್ಟು ಚೆನ್ನಾಗಿದೆ ಸರ್. ಮತ್ತೆ ಈ ಮಗು ನಟನೆ ಮಾಡಿದೆ, ಅಷ್ಟು ಅದ್ಭುತವಾಗಿ ಮಾಡಿದೆ ಅಂದರೆ ಅದು ಯಾರಿಗೂ ಬೇರೆ ಯಾರಿಗೂ ಸಹ ಆಗ್ತಿರ್ಲಿಲ್ಲ ಸರ್. ಅಷ್ಟು ಚೆನ್ನಾಗಿ ಮಾಡಿದೆ. ಇದು ಕಮರ್ಷಿಯಲ್ ಆಗಿ ನಡೀತಾ ಇದೆ ಸರ್.
ಸೊ ಇದು ಕಮರ್ಷಿಯಲ್ ಸಿನಿಮಾ ಹಾಗಾದ್ರೆ.
ಎಲ್ಲ ಹೇಗೆ ಹೊಂದಿಸ್ಕೊಂತ ಇದ್ರಿ ಡೇಟ್ ಎಲ್ಲ?
ಎಷ್ಟನೇ ಕ್ಲಾಸ್?
ಸಿಕ್ಸ್. ನಾನು ಸ್ಕೂಲಿಗೆ ಕ್ರಿಸ್ಮಸ್ ಟೈಮ್ ಇತ್ತು, ಅದು ಒಂದು 10 ಡೇಸ್ ಅದು ರಜಾ ಕೊಟ್ಟಿದ್ರು. ಮತ್ತು 10 ಡೇಸ್ ನಾವು ನಮ್ಮ ಕ್ಲಾಸ್ ಟೀಚರ್, ಪ್ರಿನ್ಸಿಪಲ್ಸ್ಗೆ ಹೇಳಿ ನಾವು ರಜಾ ಕೇಳಿಸ್ಕೊಂಡ್ವಿ.
ಓಕೆ ಓಕೆ
ಇವ್ರು ಮಾಡಿದ
ಹೇಳ್ಬೋದಾ?